ಹಾಗೋ ಹೀಗೋ ಧೈರ್ಯ ಮಾಡಿದ ಚಂದನ ಕಾಲೇಜ್ ಬ್ಯಾಗ್ ಎತ್ತಿಕೊಂಡು ಹೊರಟು ಬಿಡೋಣ ಎನಿಸಿದಾಗ ಒಂದೊಂದೇ ಹೆಜ್ಜೆ ಹಾಕುತ್ತಾ ಬಂದವಳು ಬ್ಯಾಗ್ ತೆಗೆದುಕೊಳ್ಳಲು ಕೈ ಹಾಕುತ್ತಾ ಬಾಗುತ್ತಲೇ ಸನಿಹಕ್ಕೆ ಬಾಗಿದವಳ ತುಂಬು ಕೆನ್ನೆಗೆ ಚುಂಬಿಸಿದ. ಭಯ ಗಾಬರಿಯ ಜೊತೆಗೆ ಮೈಯಲ್ಲಿ ಕಂಪನ. ಆ ಕ್ಷಣವನ್ನು ನಿರೀಕ್ಷಿಸಿರಲಿಲ್ಲ ಅವಳು. ಗೌತಮ್ ಮಾತ್ರ ಏನೂ ನಡೆದೇ ಇಲ್ಲವೇನೋ ಎನ್ನುವಂತೆ ಕಾಲ ಮೇಲೆ ಕಾಲು ಹಾಕಿ ಕುಳಿತಿದ್ದ. ಒಳಬಂದ ಮಹೇಂದ್ರ ಅವರು ಚಂದೂ ಎಂದು ಕೂಗುತ್ತಲೇ ಎಚ್ಚೆತ್ತವಳು ಬ್ಯಾಗ್ ತೆಗೆದುಕೊಳ್ಳುವುದನ್ನು ಕೂಡ ಮರೆತು ಬಾಗಿಲ ಕಡೆ ಬಂದವಳು ಬರ್ತೀನಿ ಎಂದಷ್ಟೇ ಹೇಳಿ ಎದುರು ಎದುರುಗಡೆ ಸಿಕ್ಕವರಿಗೆ ಹೊರಗೆ ನಡೆದಿದ್ದಳು. ಕೆಂಪಾದ ಮುಖ ಹೊತ್ತು ಹೊರಟವಳ ನೋಡಿದವರು ಬಟ್ಟೆಗಳ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದರು. ಅವಳನ್ನು ಗಮನಿಸಿದ್ದರಿಂದ ಯಾಕೋ ಆ ಮಗು ಹಾಗೆ ಹೋಗಿದ್ದು ಎಂದಿದ್ದರು. ಮೊಮ್ಮಗನ ಬಗ್ಗೆ ಅನುಮಾನವೇ. ತಮ್ಮ ಎದುರಿಗೆ ಚಂದನ ಬರಲು ಒಪ್ಪಿಗೆ ಕೊಟ್ಟಿದ್ದರು. ತಾವಿಲ್ಲದಾಗ ಏನಾದರೂ ಅಂದು ಬಿಡಬಹುದು ಅವಳಿಗೆ ಎಂದು. ಎದ್ದು ನಿಂತವನು ಒರಟಾಗಿ, ನಿಮ್ಮ ಆ ಮಗು ಬಂದಾಗ ವಿಚಾರಿಸಿಕೊಳ್ಳಿ ಯಾಕೆ ಹೋದದ್ದು ಎಂದು. ನನ್ನನ್ನು ಕೇಳಿದ್ರೆ ನಾನೇನು ಅದರ ಪಿಎನಾ ಯಾವಾಗ ಎಲ್ಲಿ ಹೋಗ್ತಾಳೆ ಎಲ್ಲಿ ಇರ್ತಾಳೆ ಎಂದು ತಿಳಿದುಕೊಂಡು ನಿಮ್ಗೆ ಹೇಳಲು ಎಂದವನು ತನ್ನ ರೂಮಿನತ್ತ ನಡೆದಿದ್ದ. ತಮ್ಮ ಶರ್ಟ್ ಆಗಿ ಮೊಮ್ಮಗನ ಟೈ ಒಂದು ಕಾಣೆಯಾಗಿರುವುದು ಗಮನಕ್ಕೆ ಬಂದಾಗ ಅದರ ಬಗ್ಗೆ ಗಮನ ಕೊಟ್ಟಿದ್ದರು. ಮನೆಗೆ ಬಂದರೂ ಚಂದನಳಲ್ಲಿ ಇನ್ನೂ ಕಂಪನ ನಿಂತಿರಲಿಲ್ಲ. ರೂಮಿಗೆ ಹೋಗಿ ಕುಳಿತವಳು ಪದೇ ಪದೇ ಯೋಚಿಸಿದಳು. ಯಾಕೆ ಹೀಗೆ, ಯಾಕೆ ಹೀಗೆ, ನಾನಾದರೂ ವಿರೋಧಿಸುವುದಿಲ್ಲ ಯಾಕೆ, ಪದೇ ಪದೇ ನೋಡಲು ಬಯಸುವುದೇಕೆ ಮನಸ್ಸು? ಭಯದಲ್ಲೂ ಒಂದು ರೀತಿ ಹಿತ ಇರುವುದು ಅನುಭವಕ್ಕೆ ನಿಲುಕದಾಗಿತ್ತು. ಬೆರಳುಗಳು ಅಚಾನಕ್ಕಾಗಿ ಕೆನ್ನೆಯನ್ನು ಸವರಿ ನೋಡಿತು. ಯಾರಲ್ಲೂ ಹೇಳಿಕೊಳ್ಳಲಾಗದ ಅನಿಸಿಕೆಗಳು. ಸ್ವತಃ ನನಗೆ ನಾನು ಏನನ್ನು ಹೇಳಿ ಸಮರ್ಥಿಸಿಕೊಳ್ಳಲಾರೆ. ಸದ್ಯಕ್ಕೆ ಇನ್ನೊಮ್ಮೆ ಅತ್ತ ಹೋಗುವುದು ಬೇಡ. ಅಂಕಲ್ ಕರೆದರೂ ಏನಾದರೂ ನೆಪ ಹೇಳಿ ತಪ್ಪಿಸಿಕೊಂಡು ಬಿಡಬೇಕು. ಮತ್ತೊಮ್ಮೆ ಅವನೆದುರು ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಪದೇ ಪದೇ ಅದನ್ನೇ ಹೇಳಿಕೊಂಡ ಮೇಲೆ ಸಮಾಧಾನವೆನಿಸಿತು. ಆದರೂ ಮನದಲ್ಲಿ ಮೂಡಿದ ಕೊನೆಯ ಪ್ರಶ್ನೆ, ಬೈಯುವುದು ಯಾಕೆ? ಹೀಗೆ ಹೇಳದೆ ಕೇಳದೆ ಮುತ್ತು ಕೊಡುವುದು? ನಿನ್ನಿಂದ ಯಾಕೆ ಪ್ರತಿಭಟಿಸಲಾಗುತ್ತಿಲ್ಲ? ಪ್ರಶ್ನೆಗಳು ಹಿಂಡು ಹಿಂಡಾಗಿ ದಾಳಿ ನಡೆಸಿದ್ದವು. ಸಿಸ್ಟಂನಲ್ಲಿ ಕಣ್ಣು ನೆಟ್ಟಿದ್ದರೂ ಮನಸ್ಸು ಮಾತ್ರ ಚಂದನಳನ್ನು ನೆನೆದಿತ್ತು. ಛೆ, ಅವಳಾದರೂ ಯಾಕೆ ಕಣ್ಮುಂದೆ ಬರ್ತಾಳೋ? ಅವಳನ್ನು ನೋಡಿದಾಗ ಆಗುವುದಾದರೂ ಏನು? ಒಂದಷ್ಟು ಬೈದು ದೂರ ಇರಿಸಬೇಕು. ಅದನ್ನು ಮನೆಗಂತೂ ಬರಬೇಡ ಅನ್ನಲಾಗುವುದಿಲ್ಲ. ತಾತನ ಕೆಂಗಣ್ಣಿಗೆ ಗುರಿಯಾಗಬೇಕಾಗ್ತದೆ. ಅವಳು ತನಗೆ ಯಾವುದರಲ್ಲೂ ಸರಿಸಮವಿಲ್ಲ. ಅದೊಂದು ನಾಲಾಯಕ್ ಹುಡುಗಿ. ಆ ಹುಡುಗಿಯ ಬಗ್ಗೆ ಇಷ್ಟೇಕೆ ಯೋಚಿಸ್ತೇನೆ. ಇನ್ನೊಮ್ಮೆ ಬಂದಾಗ ಮನೆಗೆ ಸಾಧ್ಯವಾದಷ್ಟು ಅವಳಿಂದ ದೂರ ಉಳಿಯಬೇಕು. ಕೆನ್ನೆಯ ನೆನಪು, ಕಣ್ಣಿನ ಭಯ, ಗಾಬರಿಯ ಮುಖದ ನಾಚಿಕೆ ನೆನಪಾಗುತ್ತಲೇ ಮೈ ಬೆಚ್ಚಗಾಗಿತ್ತು. ಅನುಭವಕ್ಕೆ ಸಿಕ್ಕಾಗ ಮತ್ತೆ ಕೋಪಗೊಂಡವನು ಮೊದಲು ಇವಳು ಊರು ಬಿಟ್ಟು ತೊಲಗಿದ್ರೆ ಎಲ್ಲ ಸರಿ ಹೋಗ್ತದೆ ಎಂದು ಬೈದುಕೊಂಡೇ ಕೆಲಸಗಳತ್ತ ಬಲವಂತವಾಗಿ ಗಮನ ಕೊಟ್ಟಿದ್ದ.
ಮರುದಿನ ಕಾಲೇಜ್ ರಜೆ ಇದ್ದುದರಿಂದ ಕಾಲೇಜ್ ಬ್ಯಾಗ್ ಬಗ್ಗೆ ತಲೆಕೆಡಿಸಿಕೊಳ್ಳಬೇಕಾಗಿರಲಿಲ್ಲ. ಹೇಗಾದರೂ ವಾಚ್ ಮ್ಯಾನ್ಗೆ ಹೇಳಿ ಅಂಕಲ್ ಕೈಯಲ್ಲಿ ತರಿಸಿಕೊಂಡರೆ ಆಯಿತು. ಅತ್ತ ಹೋಗುವುದಂತೂ ಬೇಡ ಎಂದು ನಿರ್ಧರಿಸಿದಳು. ಆದರೂ ಮನ ಅವರು ಆಫೀಸ್ಗೆ ಹೋದ್ಮೇಲೆ ಒಮ್ಮೆ ಹೋಗಿ ಬಂದಿದ್ರೆ ಆಗ್ತಿತ್ತು. ಅಂಕಲ್ಗೆ ನಿನ್ನೆ ಏನೂ ಹೇಳದೆ ಬಂದುಬಿಟ್ಟೆ, ತಪ್ಪು ತಿಳಿಯುತ್ತಾರೇನೋ ಎನ್ನುವ ಅನಿಸಿಕೆ. ಕೆಲ ಕ್ಷಣಗಳ ನಂತರ ಕಾರು ಹೊರಟಿತ್ತು ತಿಳಿದರೂ ಅತ್ತ ಹೋಗುವ ಧೈರ್ಯ ಮೂಡಲಿಲ್ಲ. ಮತ್ತೆ ತಿರುಗಿ ಬಂದು ಬಿಡುವರೋ ಏನೋ ಯಾವುದಾದರೂ ಕೆಲಸದ ನಿಮಿತ್ತ ಎಂದು. ಅಂದು ಗೌತಮ್ ಆಫೀಸಿನಲ್ಲಿದ್ದಾಗ ಅವನ ಪಿ ಎ ಒಳಗೆ ಬಂದು ನಿಮ್ಮನ್ನು ನೋಡಲು ರಮೇಶ್ ಎಂಬುವವರು ಬಂದಿದ್ದಾರೆ ಎಂದು ತಿಳಿಸಿ ಉತ್ತರಕ್ಕಾಗಿ ಕಾಯ್ದು ನಿಂತಾಗ ಗೌತಮ್ ಒಳಗೆ ಕಳಿಸುವಂತೆ ಹೇಳಿ ಕಳಿಸಿದ. ಯಾರೆಂದು ತಿಳಿದಿತ್ತು. ಒಳಗೆ ಬಂದ ವ್ಯಕ್ತಿಯನ್ನು ನೋಡುತ್ತಲೇ ಮುಖದಲ್ಲಿ ಸ್ನೇಹದ ನಗು. ರಮೇಶ್ ಎಂದು ಹೇಳಿ ಹೋಗಿ ಕೈಕುಲುಕಿದವನು ಲಘುವಾಗಿ ಬಳಸಿದ್ದ. ರಮೇಶ್ ಕೂಡ ಅವನನ್ನು ನೋಡಿ ತುಂಬಾ ಸಂತೋಷವಾಗಿತ್ತು. ಹಾಗೆ ತನ್ನ ಗೆಳೆಯನ ಸಾಧನೆಯ ಬಗ್ಗೆ ಹೆಮ್ಮೆ ಆಗಿತ್ತು. ಇಬ್ಬರೂ ರೆಸ್ಟ್ ರೂಮ್ಗೆ ಹೋಗಿ ಮಾತನಾಡುತ್ತಾ ಕುಳಿತರು. ಮೊದಲಿಗೆ ಉದ್ಯೋಗ, ಒಂದಿಷ್ಟು ವ್ಯಾವಹಾರಿಕವಾಗಿ ಮಾತನಾಡಿ ನಂತರ ತಮ್ಮ ಕಾಲೇಜಿನ ದಿನಗಳನ್ನು ನೆನಪು ಮಾಡಿಕೊಂಡರು. ರಮೇಶ್ ತನಗಿಲ್ಲಿ ವರ್ಗವಾಗಿದೆ ಎಂದು ಇಲ್ಲೇ ಮನೆಗೆ ಶಿಫ್ಟ್ ಆಗಿರುವುದಾಗಿ ತಿಳಿಸಿದರು. ನಂತರ ಸಮಯವಾಯಿತು ಹೊರಡ್ತೀನಿ, ಸ್ವಲ್ಪ ಕೆಲಸವಿದೆ, ಹೊಸ ಜಾಗ, ಪಾವನಿ ಒಬ್ಬಳೇ ನಿಭಾಯಿಸುವುದು ಕಷ್ಟ. ಇಲ್ಲಿಗೆ ಬಂದ ಉದ್ದೇಶ ಸಂಜೆ ನೀನು ನಮ್ಮನೆಗೆ ಬರಬೇಕು, ಮಗಳ ಬರ್ತ್ಡೇ. ಇಲ್ಲಿ ನಮಗೆ ಯಾರ ಪರಿಚಯವೂ ಇಲ್ಲ, ನೀನೊಬ್ಬನೇ ನಮ್ಮ ಗೆಸ್ಟ್. ನಿನ್ನ ಅಂತಸ್ತಿಗೆ ನಮ್ಮ ಮನೆಗೆ ಬಾ ಎಂದು ಕರೆಯುವುದು ಕಷ್ಟವೇ. ಆದರೆ ಸ್ನೇಹಿತ ಎಂದು ಮಾತ್ರ ಮನದಲ್ಲಿ ಇಟ್ಟುಕೊಂಡು ಕರೆಯುತ್ತಿದ್ದೇನೆ. ಬರುತ್ತೀಯ ಎನ್ನುವ ನಂಬಿಕೆಯೊಂದಿಗೆ ಎಂದವರು ವಿಳಾಸದ ಚೀಟಿಯೊಂದನ್ನು ಅವನತ್ತ ಇಟ್ಟು ಹೊರ ನಡೆದಿದ್ದರು. ರಮೇಶ್ ಗೌತಮ್ ಇಬ್ಬರೂ ಹಾಸ್ಟೆಲ್ನಲ್ಲಿ ರೂಮ್ ಮೇಟ್ಸ್ ಆಗಿದ್ದವರು. ರಮೇಶ್ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡಿದ್ದರು. ತಂದೆ ಇನ್ನೊಂದು ಮದುವೆಯಾದಾಗ ಚಿಕ್ಕಮ್ಮನ ಮಲತಾಯಿ ಧೋರಣೆಯಿಂದ ರಮೇಶ್ಗೆ ಪ್ರತಿದಿನ ಮಾನಸಿಕ ಹಿಂಸೆಯಾಗುತ್ತಿತ್ತು. ಇದನ್ನು ಸೂಕ್ಷ್ಮವಾಗಿ ಅರಿತ ಅವನ ತಂದೆ ಊಟಿಯ ಬೋರ್ಡ್ ಶಾಲೆಗೆ ಸೇರಿಸಿಬಿಟ್ಟರು. ಆ ಸಮಯದಲ್ಲಿ ಗೌತಮ್ ಕೂಡ ಅದೇ ಬೋರ್ಡಿಂಗ್ ಶಾಲೆಗೆ ಸೇರಿದ. ಇಬ್ಬರೂ ಒಂದೇ ಕ್ಲಾಸ್ ಆಗಿದ್ದರಿಂದ ಹಾಗೂ ಹಾಸ್ಟೆಲ್ನಲ್ಲಿ ಕೂಡ ಜೊತೆ ಇರಬೇಕಾಗಿದ್ದರಿಂದ ಇಬ್ಬರಲ್ಲೂ ಒಳ್ಳೆಯ ಸ್ನೇಹ ಬೆಳೆದಿತ್ತು. ಕಾಲೇಜಿನಲ್ಲಿ ವ್ಯಾಸಂಗವನ್ನು ಮುಗಿಸುವವರೆಗೆ ಹಾಗೆ ನಂತರದ ದಿನಗಳಲ್ಲೂ ಕೂಡ ಸ್ನೇಹ ಮುಂದುವರೆದಿತ್ತು. ಇಬ್ಬರೂ ತಮ್ಮ ವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಲೇ ಪೂರ್ತಿ ಗಮನವನ್ನು ಅತ್ತ ಕೊಟ್ಟಿದ್ದರು. ಹಾಗಾಗಿ ಫೋನ್ನಲ್ಲಿ ಸಂಭಾಷಿಸುವುದು ಅಪರೂಪವಾಗಿತ್ತು. ರಮೇಶ್ನಿಂದ ತನ್ನ ಮದುವೆಗೆ ಕರೆ ಬಂದಾಗ ಕಾರಣವೊಂದನ್ನು ಹೇಳಿ ತಪ್ಪಿಸಿಕೊಂಡಿದ್ದ. ಫೋನ್ನ ಮೂಲಕ ಕರ್ತವ್ಯ ಎನ್ನುವಂತೆ ಶುಭಾಶಯ ತಿಳಿಸಿದ್ದ. ನಂತರದ ಅವರವರ ಜವಾಬ್ದಾರಿಗಳಲ್ಲಿ ಮುಳುಗಿದ್ದರಿಂದ ಇಬ್ಬರಲ್ಲಿ ಫೋನಿನ ಸಂಪರ್ಕವೂ ಕಡಿತವಾಗಿತ್ತು. ಇಷ್ಟು ವರ್ಷಗಳ ನಂತರ ಅವನು ರಮೇಶ್ನನ್ನು ನೋಡಿದ್ದು. ಯೋಚಿಸಿದವನು ಮದುವೆಗೂ ಹೋಗಲಿಲ್ಲ, ಈಗಲೂ ಹೋಗದಿದ್ದರೆ ತಪ್ಪಾಗಿ ತಿಳಿಯುತ್ತಾನೆ. ಅದು ಈ ಊರಿನಲ್ಲಿ ಅವನಿಗೆ ಯಾರ ಪರಿಚಯವೂ ಇಲ್ಲ ನನ್ನ ಬಿಟ್ಟು ಎನಿಸಿದಾಗ, ಹಾಗೆ ಅಪರೂಪಕ್ಕೆ ಸಿಕ್ಕ ಗೆಳೆಯನ ಮನಸ್ಸನ್ನು ನೋಯಿಸಲಿಚ್ಛಿಸದೆ ಒಂದು ಗಳಿಗೆ ಹೋಗಿ ಬಂದು ಬಿಡುವ ಎಂದು ನಿರ್ಧಾರಕ್ಕೆ ಬಂದಿದ್ದ ಗೌತಮ್ಗೆ ರಮೇಶ್ನ ಮನೆಯನ್ನು ಕಂಡುಹಿಡಿಯುವುದು ಅಷ್ಟೇನೂ ಕಷ್ಟವಾಗಲಿಲ್ಲ.
ಅದೊಂದು ಗವರ್ನಮೆಂಟ್ ಆಫೀಸರ್ಗಳಿರುವ ಕಾಲೋನಿ. ಗೆಳೆಯನಿಗಾಗಿ ಕಾಯುತ್ತಾ ರಮೇಶ್ ಮನೆಯ ಮುಂದೆಯೇ ನಿಂತಿದ್ದ. ಕಾರು ನಿಲ್ಲಿಸಿ ಇಳಿಸಿದವನಿಗೆ ನೀನು ಬಂದೇ ಬರ್ತೀಯ ಎನ್ನುವ ನಂಬಿಕೆ ಇತ್ತು. ಆದರೂ ಒಂದು ಸಣ್ಣ ಅನುಮಾನವೂ ಇತ್ತು. ಎಲ್ಲಿ ಬರದೆ ಅಂದಿನಂತೆ ಉಳಿದು ಬಿಡ್ಬಹುದು ಎಂದು. ನೀನು ಬಂದಿದ್ದು ನನಗೆ ತುಂಬಾ ಖುಷಿಯಾಗ್ತಿದೆ ಎಂದು ಹೇಳುತ್ತಲೇ ಮನೆಯೊಳಗೆ ಕರೆದುಕೊಂಡು ಹೊರಟ. ಎರಡು ಬೆಡ್ರೂಮ್ಗಳ ಮನೆ ಚಿಕ್ಕದಾದರೂ ಅದನ್ನು ಅಲಂಕರಿಸಿದ ರೀತಿಯ ಅಚ್ಚುಕಟ್ಟುತನ ಎದ್ದು ತೋರುತ್ತಿತ್ತು. ಅಷ್ಟರಲ್ಲಿ ರಮೇಶ್ ಪಾವನಿ, ಯಾರು ಬಂದಿದ್ದಾರೆ ನೋಡು ಎನ್ನುತ್ತಿದ್ದಂತೆ ಪಾವನಿ ರೂಮಿನಿಂದ ಹೊರಬಂದಿದ್ದಳು. ತಾಯಿಯ ಕೈಯಲ್ಲಿ ಅಲಂಕಾರ ಮಾಡಿಸಿಕೊಳ್ಳುತ್ತಿದ್ದ ಪುಟ್ಟ ಪ್ರಕೃತಿಯೂ ಅವಳ ಹಿಂದೆ ಬಂದಿದ್ದಳು ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ. ರಮೇಶ್ ಪತ್ನಿಯನ್ನು ಪರಿಚಯಿಸಿದಾಗ ಏನು ಹೇಳಬೇಕೋ ತಿಳಿಯದೆ ಕೈ ಮುಗಿದಿದ್ದ. ಇದೇ ಮೊದಲ ಬಾರಿಗೆ ಎನಿಸದಿರಲಿಲ್ಲ ಆ ಕ್ಷಣ. ಬಂದ ಮಗಳನ್ನು ಎತ್ತಿಕೊಂಡವನು, ನನ್ನ ಮಗಳು ಪ್ರಕೃತಿ. ಇಂದಿವಳ ಹುಟ್ಟಿದ ಹಬ್ಬ. ನೀನೊಬ್ಬನೇ ಗೆಸ್ಟ್. ಎರಡು ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಕಾಲಿಡುತ್ತಿರುವ ನನ್ನ ಮಗಳಿಗೆ ನಿನ್ನ ಶುಭ ಹಾರೈಕೆ ಇರಲಿ ಎಂದು ಕೊಂಚ ನಾಟಕೀಯವಾಗಿ ಹೇಳಿದ್ದ. ಪ್ರಕೃತಿಗೆ ಸಹಜವಾಗಿ ಹೊಸಬರನ್ನು ನೋಡಿದಾಗ ಮೂಡುವ ಕುತೂಹಲ, ನಾಚಿಕೆ, ಭಯ ಎಲ್ಲ ಮಿಶ್ರಭಾವಗಳು ಮುಖದಲ್ಲಿ ಮೂಡಿದಾಗ ಗೌತಮ್ಗೆ ಕುತೂಹಲವೆನಿಸಿತು. ಮಾಮಾ ಹತ್ತಿರ ಹೋಗ್ತೀಯಾ ಎನ್ನುತ್ತಲೇ ಬಂದ ದಿನದಿಂದ ಯಾರ ಪರಿಚಯವೂ ಇಲ್ಲದೆ ಒಬ್ಬಳೇ ಉಳಿದಿದ್ದರಿಂದ ಹೇಳುತ್ತಲೇ ಅವನತ್ತ ಕೈ ನೀಡಿದ್ದಳು. ಎತ್ತಿಕೊಳ್ಳುತ್ತಲೇ ಕೊರಳ ಬಳಸಿದ್ದಳು. ಮೊದಲ ಬಾರಿಗೆ ಹೇಳಿಕೊಳ್ಳಲಾಗದ ಅನಿಸಿಕೆಗಳ ಮಾತಿಗೆ ಸ್ಪಂದಿಸಿ ಕೆನ್ನೆಗೆ ಮುದ್ದಿಸಿದವನು ತನ್ನ ಕೈಯಲ್ಲಿ ಮಗುವಿನ ಅಂಗೈ ಹಿಡಿದಿದ್ದ. ಏನೋ ಒಂದು ರೀತಿಯ ಮಮತೆ, ವಾತ್ಸಲ್ಯ. ಕೆಲ ಕ್ಷಣಗಳಿಗೆಲ್ಲ ನಗು ನಗುತ್ತಾ ಅವಳೊಂದಿಗೆ ಮಾತನಾಡುವಷ್ಟು ಮುಂದುವರಿದಿದ್ದ. ತೊದಲು ಮಾತುಗಳು ಕೇಳಲು ಚಂದ ಎನಿಸಿತ್ತು. ಕೇಕ್ ಕಟ್ ಮಾಡಿದ ನಂತರ ಪಾವನಿ ಪಾವನಿ ರಮೇಶ್ನ ಒತ್ತಡಕ್ಕೆ ಮಣಿದು ಅಲ್ಲೇ ಊಟಕ್ಕೆ ನಿಂತಿದ್ದ. ಮೊದಲ ಬಾರಿಗೆ ಹೆಣ್ಣೊಂದನ್ನು ದ್ವೇಷಿಸಬೇಕೆನಿಸಲಿಲ್ಲ. ಊಟದ ನಡುವೆಯೇ ಸುತ್ತಲ ವಾತಾವರಣ ಅವನ ಗಮನ ಸೆಳೆದಿತ್ತು. ತನ್ನ ಮನೆ ಅಷ್ಟು ದೊಡ್ಡದಿದ್ದರೂ ಈ ರೀತಿ ಸುಂದರವಾಗಿಲ್ಲ ಎಂದುಕೊಂಡ. ಹಾಗೆ ಗೆಳೆಯನ ಮುಖದಲ್ಲಿದ್ದ ಸಂತೃಪ್ತಿ ನಗು, ಗಳಿಗೆಗೊಮ್ಮೆ ಮಡದಿಯ ಕಡೆ ಪ್ರೀತಿಯಿಂದ ನೋಡುವ ನೋಟ, ಮಗಳತ್ತ ವಾತ್ಸಲ್ಯದ ನಡವಳಿಕೆ ಸಂತೃಪ್ತ ಜೀವನ ಎನಿಸಿತು. ಅದು ಹಾಗೇ ಇರಲಿ ಎಂದು ಹಾರೈಸಿದ. ಅದರ ಹಿಂದೆ ನನ್ನ ಬದುಕು ಮಾತ್ರ ಯಾಕೆ ಹೀಗೆ? ಎಲ್ಲರಂತೆ ಬದುಕುವ ಹಕ್ಕು ತನಗೆ ಇಲ್ಲವೇ? ಕೆಲವೊಂದು ಘಟನೆ ಸನ್ನಿವೇಶಗಳ ನೆನಪಾಗಿ ಆ ಅನಿಸಿಕೆಯನ್ನು ಮೆಟ್ಟಿ ನಿಂತಿದ್ದ. ಒಮ್ಮೆ ಗೆಳೆಯನ ಕುಟುಂಬಕ್ಕೆ ಮನೆಗೆ ಬರಲು ಆಹ್ವಾನ ಕೊಟ್ಟವನು ಇನ್ನು ಇರಲಾರೆ ಎನಿಸಿದಾಗ ಹೊರಡುತ್ತೇನೆ, ತಾತ ಕಾಯ್ತಾ ಇರ್ತಾರೆ ಎಂದವನು ಎದ್ದು ನಿಂತಿದ್ದ. ಮುಂದೆ ಬಂದ ಪಾವನಿ, ಅಣ್ಣ ಆಗಾಗ ಬರ್ತಾ ಇರಿ, ಹೊಸ ಊರು ಹೊಸ ಜಾಗ, ನೀವೇ ಇಲ್ಲಿ ನಮಗೆ ಎಲ್ಲ, ಇದೇ ಊರಿಗೆ ಟ್ರಾನ್ಸ್ಫರ್ ಆಗಿರೋದು ಎಂದು ತಿಳಿದಾಗ ಇವರೆಷ್ಟು ಖುಷಿಪಟ್ಟರು ಗೊತ್ತಾ? ಅದೇ ಊರಿನಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಗೌತಮ್ ಇರುವುದು ಎನ್ನುತ್ತಾ ಆಗಾಗ ಮನೆಗೆ ಬಂದು ಹೋಗಬೇಕು ಎಂದಾಗ ತಿರುಗಿ ಏನೂ ಹೇಳಲಾಗಿತ್ತ. ಎಂದಿನಂತೆ ಶಿಷ್ಟಾಚಾರದ ಸಣ್ಣ ನಗು ಬೀರಿ ಹೊರನಡೆದಿದ್ದ. ಗೆಳೆಯನ ಕುಟುಂಬದ ಬಗ್ಗೆ ಸಂತೋಷ ಎನಿಸಿದರೂ ಮನದಲ್ಲಿ ಖಿನ್ನತೆ ಆವರಿಸಿತು. ಮನೆಗೆ ಬರುತ್ತಲೇ ಎದುರಾದ ಮಹೇಂದ್ರ ಅವರು ಕೈಕಾಲು ತೊಳೆದು ಬಾ ಎಂದಾಗ, ಫೋನ್ ಮಾಡಿ ತಿಳಿಸಿದ್ದೆ ನೋಡಿ ರಮೇಶ್ನ ಮನೆಗೆ ಹೋಗಬೇಕೆಂದು, ಅಲ್ಲೇ ಊಟ ಕೂಡ ಆಯಿತು ಎಂದಿದ್ದ. ಹೇಗಿದ್ದಾನೆ ಅವನು? ನೋಡಿ ತುಂಬ ವರ್ಷಗಳೇ ಆಯಿತು. ಒಮ್ಮೆ ಮನೆಗೆ ಬರಲು ಹೇಳಬೇಕಿತ್ತು ಎಂದಿದ್ದರು. ಹೇಳಿದ್ದೇನೆ, ಬಿಡುವಾದಾಗ ಬರ್ತಾನೆ. ಅವನಿಗೆ ಒಬ್ಬಳು ಮಗಳು ಇದ್ದಾಳೆ ಎಂದು ಅವನ ಕಣ್ಮುಂದೆ ಪ್ರಕೃತಿ ಮೂಡಿದಳು. ಮಂದಹಾಸ ಮುಖದಲ್ಲಿ ಮೂಡಿತ್ತು. ಗಮನಿಸಿದ ಮಹೇಂದ್ರ ಅವರು ಗೆಳೆಯನ ಕುಟುಂಬ ನೋಡಿದ್ದಾನೆ, ಒಂದು ಕ್ಷಣವಾದರೂ ಮನಸ್ಸು ವಿಚಲಿತವಾಗಿರಬಹುದು. ಸಮಯ ನೋಡಿ ರಮೇಶ್ನೊಂದಿಗೆ ಮಾತಾಡಿ ಹೇಗಾದರೂ ಗೌತಮ್ನನ್ನು ಮದುವೆಗೆ ಒಪ್ಪಿಸಬೇಕು. ಒಪ್ಪುವನೇ? ಇವನು ಒಪ್ಪಿದರೂ ಯಾವ ಹುಡುಗಿ ತಾನೇ ಮುಂದೆ ಬರ್ತಾಳೆ? ಯಾವಾಗಲೂ ಕಣ್ಣಲ್ಲಿ ಕೆಂಡವೇ ಸುರಿಸ್ತಿರ್ತಾನೆ ಎಂದುಕೊಂಡೇ ಅಡುಗೆ ಮನೆಯತ್ತ ನಡೆದಿದ್ದರು. ಚಂದನ ಆ ದಿನ ಪೂರ್ತಿ ಪದ್ಮಾ ಅವರ ಜೊತೆ ಅನಾಥಾಶ್ರಮವೊಂದರ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಕಾಲೇಜ್ ಬ್ಯಾಗನ್ನು ತೆಗೆದುಕೊಂಡು ಬರಲು ಸಾಧ್ಯವಾಗಿರಲಿಲ್ಲ. ಮರುದಿನ ಬೆಳಿಗ್ಗೆ ಕಾಲೇಜ್ಗೆ ರೆಡಿಯಾಗುತ್ತಲೇ ಬ್ಯಾಗ್ನ ಬಗ್ಗೆ ಚಿಂತೆ ಹತ್ತಿಕೊಂಡಿತ್ತು. ಹೇಗೆ ಹಿಂತಿರುಗಿ ಪಡೆಯುವುದೆಂದು. ಒಮ್ಮೆ ವಾಚ್ಮ್ಯಾನನ್ನು ಕೇಳೋಣ ಎನಿಸಿ ಗೇಟ್ ವರೆಗೆ ಹೋದವಳು ಆತ ಇಲ್ಲದ ನೋಡಿ ತಿರುಗಿ ಬಂದಿದ್ದಳು. ಮಹೇಂದ್ರ ಅವರ ಮೊಬೈಲ್ ಕಳವಾಗಿದ್ದ ಕಾರಣ ಅವರಿಗೆ ಫೋನ್ ಮಾಡುವಂತಿರಲಿಲ್ಲ. ಇನ್ನು ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದರೆ ಎಲ್ಲಿ ಅಂದಿನಂತೆ ಗೌತಮ್ ಕಾಲ್ ರಿಸೀವ್ ಮಾಡಿದರೆ ಬೈತಾರೆ ಎನ್ನುವ ಭಯ. ಬೇರೆ ದಾರಿ ಇಲ್ಲದೆ ಹಾಗೋ ಹೀಗೋ ಮನಸ್ಸು ಮಾಡಿ ಲ್ಯಾಂಡ್ಲೈನ್ ನಂಬರ್ಗೆ ಫೋನ್ ಮಾಡಿದ್ಲು. ಮಹೇಂದ್ರರ ದನಿ ಕೇಳುತ್ತಲೇ ಸಮಾಧಾನದ ಉಸಿರಾಡಿದಳು. ಅಂಕಲ್, ನನ್ನ ಕಾಲೇಜ್ ಬ್ಯಾಗ್ ನಿಮ್ಮ ಮನೆಯಲ್ಲೇ ಉಳಿದು ಬಿಟ್ಟಿದೆ. ವಾಚ್ಮ್ಯಾನ್ ಇಂದು ಬಂದಿಲ್ಲ. ಸ್ವಲ್ಪ ಗೇಟಿನ ಬಳಿ ತಂದು ಕೊಡ್ತೀರಾ ಎಂದಿದ್ದಳು. ಚಂದನ, ಇಂದು ಎದ್ದದ್ದು ತಡವಾಯಿತು. ಚಪಾತಿ ಹಿಟ್ಟು ಕಲಿಸ್ತಿದ್ದೇನೆ. ಒಂದು ಹೆಜ್ಜೆ ನೀನೇ ಬಂದು ಬಿಡು. ಅವಳ ಮೌನ ನೋಡಿ ಗೌತಮ್ಗೆ ಹೆದರಿದ್ದಾಳೆ, ನಿನ್ನೆ ಏನೋ ಹೇಳಿರುತ್ತಾನೆ ಎಂದುಕೊಂಡವರು, ಗೌತಮ್ ಇನ್ನೂ ಮಲಗಿದ್ದಾನೆ. ನಿನ್ನೆ ಯಾಕೋ ರಾತ್ರಿ ಬಂದಾಗ ತುಂಬಾ ಬೇಜಾರಿನಲ್ಲಿದ್ದ. ಈಗ ಇನ್ನೂ ಎದ್ದಿಲ್ಲ. ಒಂದು ಹೆಜ್ಜೆ ತಾನೆ, ಬಂದು ತೆಗೆದುಕೊಂಡು ಹೋಗಿಬಿಡು. ಕುಕ್ಕರ್ ಬೇರೆ ಇಟ್ಟಿದ್ದೇನೆ, ನೋಡಿಕೊಳ್ಬೇಕು ಎಂದಾಗ ಬೇರೆ ದಾರಿ ಇಲ್ಲದೆ ಆಯಿತು ಅಂಕಲ್ ಎಂದಿದ್ದಳು. ಅಲುಗುತ್ತಲೇ ಬಂದವಳು ಮನೆಯ ಬಾಗಿಲಲ್ಲಿ ನಿಂತು ಒಳಗೆಲ್ಲ ಒಮ್ಮೆ ಕಣ್ಣಾಡಿಸಿದಳು. ಬಯಸಿದ ವ್ಯಕ್ತಿ ಕಾಣದಾಗ ನೆಮ್ಮದಿಯ ಉಸಿರಾಡಿದವಳು ಸೋಫಾದ ಮೇಲಿದ್ದ ಬ್ಯಾಗನ್ನು ನೋಡುತ್ತಲೇ ಖುಷಿಯಾಗಿತ್ತು. ಯಾರೂ ಇಲ್ಲ, ತೆಗೆದುಕೊಂಡು ಅಂಕಲ್ಗೆ ಒಂದು ಮಾತು ಹೋಗಿ ಹೇಳಿಬಿಡಬೇಕು ಎಂದು ಎರಡೆಜ್ಜೆ ಇಟ್ಟಿದ್ದಳು. ಅಲ್ಲೇ ಪಕ್ಕದಲ್ಲಿದ್ದ ರೂಮಿನಿಂದ ಹೊರಬಂದ ಗೌತಮ್ನನ್ನು ನೋಡಿ ಚಲನೆ ಇಲ್ಲದಂತೆ ನಿಂತು ಬಿಟ್ಟಿದ್ದಳು. ಎಂದಿನಂತೆ ಬಿಳಿಯ ಚೂಡಿದಾರ್ನಲ್ಲಿ ಮತ್ತಷ್ಟು ಮುದ್ದಾಗಿ ಕಾಣುತ್ತಿದ್ದಳು. ಅವನಿಂದ ಸುಡುವ ನೋಟವೇ. ಅವಳು ಬಂದಿರುವುದು ಕಾಲೇಜ್ ಬ್ಯಾಗ್ಗಾಗಿ ಎಂದು ತಿಳಿದಿತ್ತು.
ಒರಟಾಗಿ ಬಂದು ತೆಗೆದುಕೊಂಡು ಹೋಗು ಎಂದವನು ಹೊರಗೆ ಹೋಗಬೇಕಾಗಿದ್ದರಿಂದ ಅವಳ ಪಕ್ಕವೇ ಸುಳಿದು ಹೋಗಬೇಕಾಗಿತ್ತು. ಹಾಗಾಗಿ ಅವಳತ್ತ ಬಂದಿದ್ದ. ಎಚ್ಚೆತ್ತ ಚಂದನ ಮೊನ್ನೆ ದಿನ ಮುತ್ತು ಕೊಟ್ಟ ರೀತಿ ನೆನಪಾಗುತ್ತಲೇ ಹೆದರಿದವಳು ಮತ್ತೆ ಈಗ ಮುತ್ತು ಕೊಡುವುದಕ್ಕೆ ಬರುತ್ತಿದ್ದಾರೆ, ಬ್ಯಾಗ್ ಬೇಡ ಏನೂ ಬೇಡ ಎನಿಸುತ್ತಲೇ ಬದುಕಿದೆಯಾ ಬಡಜೀವವೇ ಎನ್ನುವಂತೆ ತಿರುಗಿ ಕೂಡ ನೋಡದೆ ಬಾಗಿಲ ಕಡೆ ಓಡುವ ನಡಿಗೆಯಲ್ಲಿ ನಡೆದಿದ್ದಳು. ಹಿಂದೆ ಬಂದವನು ಏ ಹುಡುಗಿ ನಿಲ್ಲು ಎಂದಿದ್ದ. ದನಿ ಕೇಳುತ್ತಲೇ ಮುತ್ತು ಕೊಡ್ಲೇ ಕರೆಯುತ್ತಿರಬೇಕು ಎನಿಸುತ್ತಲೇ ಹೆಜ್ಜೆಯ ವೇಗ ಹೆಚ್ಚಿಸಿದಳು. ನೋಡು ನೋಡುತ್ತಲೇ ಚಾಚಿದ ಕೊಂಬೆಗೆ ಸಿಕ್ಕಿ ಹಾಕಿಕೊಂಡ ದುಪ್ಪಟ್ಟ ಅಲ್ಲಿಯೇ ಉಳಿದಿತ್ತು. ಅದರತ್ತಲೂ ಅವಳ ಗಮನವಿಲ್ಲ. ಮುಗ್ಗರಿಸಿದಾಗ ಒಂದು ಚಪ್ಪಲಿ ಕಾಲಿನಿಂದ ಹೊರಗೆ ಬಂದಿತ್ತು. ಅದನ್ನು ಮತ್ತೆ ಹಾಕಿಕೊಳ್ಳುವ ಆಲೋಚನೆಯೂ ಇಲ್ಲ. ಹಾಗೇ ನಡೆದಿದ್ದಳು. ಅವಳ ಅವಾಂತರ ನೋಡುತ್ತಲೇ ನಿಂತವನು ನಾಲಾಯಕ್ ಹುಡುಗಿ, ಮನೆ ಸೇರುವುದರಲ್ಲಿ ಇನ್ನೇನು ಬೀಳಿಸಿಕೊಂಡು ಹೋಗ್ತಾಳೋ.